ಅದು ಯಾವ್ದು ಮಾಡಿ ಹೇಳ್ಬಹುದೇ ಯಾವ್ದಾದ್ರು ಇದ್ರ ಒಂದು ಸುರ?
ಈಗ ಬರಲ್ಲ,
ಸುಮ್ಮನೆ ಮಾಡಿ ಸರ್, ಎಂತ ಸರ್
ಇವರು ಚಂದ ಹಾಡಾಡ್ತಾರೆ.
ಅದು ಅವರು ಆಮೇಲೆ ಹೇಳಿಸ್ತೀನಿ. ಇವಾಗ ನೀವು ಹೇಳಿ, ಮೂರು ಜನರು ಒಂದೊಂದೇನಾದ್ರು ನಿಮ್ಮ ಪ್ರತಿಭೆಯನ್ನು ಹೊರ ಹಾಕಿ ಇಲ್ಲಿ ನಮ್ಮ ಜಿ ವೇದಿಕೆಯಲ್ಲಿ.
ಯಾವುದನ್ನು ಮಾಡೋದು ಇಲ್ಲ.
ಎಲ್ಲಿವರೆಗೆ ಅಂದರೆ ಇವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾಗ, ಒಂದು ಕ್ಯಾರೆಕ್ಟರ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾಗ ಒಬ್ಬರು ಆಡಿಯೋ ಇಂಜಿನಿಯರ್ ಇರ್ತಾ ಇದ್ರು.
ಹಾ ಹ್ಮ್ ಹ್ಮ್
ಅವರು ಸ್ವಲ್ಪ ದೂರ ನಿಂತು ಹೀಗೆ ಹೀಗೆ ಮುಖ ಕೈ ಇಟ್ಟು
ಪ್ರವೀಣ್ ಅಂತ.
ಹ್ಮ್ ಹ್ಮ್
ನಗಡ್ತಾ ಇರ್ತಾರೆ. ಇವರು ನಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ, ಅವ್ರು ನಗಡ್ತಾ ಇದ್ದಾರೆ, ಕುಕ್ಕು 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 ಅಂತ ನಗಡ್ತಾ ಇದ್ದಾರೆ.
ಹ್ಮ್
ಎಲ್ಲ ನಾವು ಅವರನ್ನು ನೋಡಿ ಮತ್ತೆ ಅವರನ್ನೇ ನಾವು ನೋಡೋದು. ಇವ್ರು ಸ್ಟೋರಿ ಹೇಳ್ತಾ ಇರ್ಬೇಕಾದ್ರೆ ನಾನು ಅವರನ್ನು ನೋಡೋದು
ಅಂದರೆ ನಮ್ಮ
ಹ್ಮ್
ಎಲ್ಲ.
ನಾವು ಸೀನ್ ನಡೀತಾ ಇರ್ಬೇಕಾದ್ರೆ ಡೈಲಾಗ್ ಫಸ್ಟಿಗೆ ಕ್ಲಿಯರಾಗಿ ಕೇಳೋದು ಅವ್ರಿಗೆ ಮಾತ್ರ.
ಹ್ಮ್
ಅವ್ರು ಹೆಡ್ಫೋನ್ ಹಾಕೊಂಡಿದ್ದು, ಬೇರೆ ಅವರಿಗೆ ಯಾರಿಗೂ ಅಷ್ಟು ಕ್ಲಿಯರಾಗಿ ಕೇಳಲ್ಲ ಡೈಲಾಗ್.
ಹೌದೌದು.
ಅವ್ರಿಗೆ ಕೇಳಿಸ್ತಾ ಇರುತ್ತಲ್ಲ, ಅವ್ರು ಕೂತ್ಕೊಂಡು ಅಲ್ಲಿ ನಗ್ತಾ ಇರ್ತಾರೆ.
ಹಾ ಹ್ಮ್
ನಮ್ಮ ಆ್ಯಕ್ಟಿಂಗು ನೋಡಲ್ಲ ಅವರು, ಡೈಲಾಗಿಗೆ ನಗ್ತಾ ಇರ್ತಾರೆ ಅವರು.
ನಂತರ ಏನಾಯ್ತು ಅಂದರೆ, ಇವರು ಪ್ರವೀಣ್, ನಾನು ಸೀನ್ ಎಕ್ಸ್ಪ್ಲೇನ್ ಮಾಡ್ತೀರಲ್ಲ ಆರ್ಟಿಸ್ಟ್ ಅವರಿಗೆ, ಅವ್ರ ಜೊತೆ ಬಂದು ನಿಲ್ಲೋರು.
ಹ್ಮ್ ಹ್ಮ್ ಹ್ಮ್
ಈಗಲೇ ನೋಡ್ತೀನಿ, ಮತ್ತೆ ಅಲ್ಲ ಈಗಲೇ ನೋಡ್ತೀನಿ, ಹಾಂ ನೀವು ಹೇಳೋದು ನನಗೆ ಖುಷಿ ಆಗ್ತಾ ಉಂಟು ಅಂತ.
ಹ್ಮ್
ಬಟ್ ಇವಾಗ ಮಾಡಿ ಯಾವ್ದಾದ್ರು ಒಂದು ಮೂರು ಜನ ಒಂದೊಂದು ನಿಮ್ಗೆ ಇಷ್ಟವಾದ. ನೀವು ರೆಡಿಯಾಗಿ ಸರ್, ನೀವು ರೆಡಿಯಾಗಿ. ಅಷ್ಟರಲ್ಲಿ ನೀವು ಹೇಳಿ ಡೈರೆಕ್ಟರ್ ಇದ್ದಾರೆ.
ಇಲ್ಲ, ನಾನು ಇವರಿಗೆ ಕತೆ ಹೇಳಬೇಕಾದ್ರೆ ಫುಲ್ ಸೀನ್ ಹೇಳ್ತೀನಲ್ಲ, ಒಬ್ಬೊಬ್ರದ್ದು ಒಂದೊಂದು.
ಹಾಂ ಹಾಂ
ಅಂದರೆ ಈಗ ಇವ್ರದ್ದು ಇವ್ರದ್ದು ಹೇಗೆ ಅಂದರೆ, ಯದು ಕ್ಯಾರೆಕ್ಟರ್ ಹೇಗೆ ಅಂದರೆ, ಅವ್ರಿಗೆ ಒಂದು ಸ್ವಲ್ಪ ಅಹಂ ಇದೆ, ಅಂದರೆ ಈಗೋ, ಅಂದರೆ ನಾನು ಮಾತ್ರ ಕಲ್ತಿರೋದು, ಮತ್ತೆಲ್ಲ ಕೂಲಿ ಕೆಲ್ಸಕ್ಕೆ ಹೋಗೋರು.
ಹ್ಞೂ ಹ್ಞೂ ಓಕೆ. ಹ್ಞೂ ಹಾಂ
ಇವ್ರದ್ದು ರಿಟೈರ್ಡ್ ಆಗಿದೆ ಲೈಫು, ಆದರೆ ಬೇರೆಯವರಿಗೆ ಸಿಗುವಂಥ ಗೌರವ ಇವರಿಗೆ ಸಿಗೋದಿಲ್ಲ.
ಹ್ಞೂ
ಇವ್ರ ತಲೆಯಲ್ಲಿ ನನಗೆ ಸಿಗಬೇಕಿತ್ತಲ್ಲ, ನಾನು ಕಲ್ತಿರೋದಲ್ಲ.
ಹ್ಞೂ
ಹಾಂ, ಅದು ಹೇಳ್ಬೇಕಾದ್ರೆ ಈ ಭಾಷಣ ಅಂತ ಬಂದರೆ, ಈಗ ನಾರ್ಮಲಾಗಿ ಹೀಗೆ ಮಾತಾಡ್ತಿರ್ತಾರಲ್ಲ, ಭಾಷಣ ಅಂತ ಬಂದರೆ, ಸಭೆ ಅಂತ ಬಂದರೆ ಇವ್ರು ಮಾತಾಡೋದು ಸ್ವಲ್ಪ ಚೇಂಜ್ ಆಗುತ್ತೆ.
ಓಕೆ. ಹಾಂ ಹಾಂ ಹೇಗೆ ಸರ್?
ಹ್ಞೂ, ಇಲ್ಲಿ ಸೇರಿರುವಂತಹ ಊರ ಬಾಂಧವರೇ, ಈ ಊರಲ್ಲಿ ಇದಕ್ಕಿಂತ ಮುಂಚೆ ಇಷ್ಟು ಇಷ್ಟು ದೊಡ್ಡ ಸಮಸ್ಯೆ ಬಂದಿರಲಿಲ್ಲ. ಹ್ಞೂ, ಆಗ ರವೇಣ ನೋಡ್ತಾ ಇರ್ತಾರೆ. ಅವ್ರಿಗೆ ಇವರು ಯಾವಾಗಲೂ ನೋಡಿದ್ರು ಕುಯ್ತಾನೆ ಇರ್ತಾರಲ್ಲ, ಮ್ಯಾಟ್ರಿಗೆ ಬರೋದಿಲ್ಲ, ಅವ್ರು ನೋಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವ್ರು ಮಾತಾಡ್ತಾರೆ ಹಾಗೆ. ಇದಕ್ಕೊಂದು ಒಂದು ಒಳ್ಳೆ ಒಳ್ಳೆ ಪ್ರೇತ ಬಿಡಿಸುವವರನ್ನು ಕರ್ಕೊಂಡು ಬರ್ಬೇಕು ನಾವು. ಹಾಗೆ ಎದುರು ಇದ್ದವರಂತ ಇವರು ಚಂದ್ರನ ಕ್ಯಾರೆಕ್ಟರ್ ಎಲ್ಲ ಇವರು ಮಾತಾಡ್ತಾನೇ ಇರ್ತಾರೆ. ಈ ಥರ ನಾನು ಹೇಳ್ತಾ ಹೋಗ್ತೀನಿ ಕಥೆನ.
ಅದು ಯಾವುದೋ ಲೇಡಿದು ಅಂದ್ರಲ್ಲ ಸರ್ ಅದು?
ಇದು ಹ್ಞೂ
ಅವರು ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ನನಗೆ ಒಬ್ಬರು ನಮ್ಮ ಮಂಗಳೂರಲ್ಲಿ ಒಬ್ಬರು ಎಕ್ಸ್ ಎಮ್ ಎಲ್ ಎ ಇದ್ರು, ಅವರ ಸ್ಪೀಚ್ ನೆನಪಾಯಿತು.
ಹಾಂ ಹ್ಞೂ ಹೇಳಿ ಸರ್ ಹಾಗಂದ್ರೆ ನೀವು ಅದನ್ನೇ.
ಇಲ್ಲ, ಅವರು ತುಂಬ ಸೂಪರಾಗಿ ಮಾಡ್ತಾರೆ. ಅದು ಆ ಡೈಲಾಗ್ ಹೇಳಿ, ಅದು ಟ್ರೈಲಲ್ಲಿ ಇದೆ.
ಇಲ್ಲ,
ಮಲ್ಪೊಡೆ.
ಹಾಂ, ತುಂಬ ಸ್ಪಷ್ಟವಾಗಿ.
ಅದು ಹೇಗಿದೆ ಅಂದರೆ ಅದರ ಆ ಕ್ಯಾರೆಕ್ಟರ್ ನಮಗೆ ಇವ ಇವರು ಹೇಳುವಾಗ ನನಗೆ ಅದು ನೆನಪಾಗಿರೋದು. ನಮ್ಮ
ಹ್ಞೂ
ಮಂಗಳೂರಿನ ಈ ಒಂದು ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಒಂದು ಯೋಜನೆಯನ್ನ ಹಾಕಿಕೊಳ್ಳಬೇಕಾಗಿದೆ. ಹಾಗಾಗಿ ಬಹಳ ಒಂದು ಎಲ್ಲರೂ ನಾವು ವಿಮರ್ಶೆ ಮಾಡಬೇಕಾದಂಥ ಒಂದು ಸಂಗತಿ ಇದು. ಎಲ್ಲ ರೀತಿಯಲ್ಲಿ ವೈಜ್ಞಾನಿಕವಾದಂಥ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕಾದಂಥ ಒಂದು ರೀತಿಯಲ್ಲಿ ಮಂಗಳೂರನ್ನ ನಾವು ಅಭಿವೃದ್ಧಿಪಡಿಸಬೇಕಾಗಿದೆ.
ಯದು ಯದು ಕ್ಯಾರೆಕ್ಟರ್ ಇಲ್ಲಿ ಯದು
ಯದು ಕ್ಯಾರೆಕ್ಟರ್ ಹೇಗೆ ಬರ್ತದಂದ್ರೆ,
ಹ್ಮ್
ಅದು ವಿಮರ್ಶಾತ್ಮಕವಾಗಿ, ವಿಡಂಬನಾತ್ಮಕವಾಗಿ,
ಹೌದು, ಇವತ್ತು ಈ ಸಮಸ್ಯೆಯನ್ನು
ಹ್ಮ್
ನಾವು ವಿಡಂಬನಾತ್ಮಕವಾಗಿ, ವಿಶ್ಲೇಷಣಾತ್ಮಕವಾಗಿ ಮತ್ತು ಬಹಳ ಸಂವೇದನಶೀಲರಾಗಿ
ಸ್ಪಷ್ಟವಾಗಿ
ಸ್ಪಷ್ಟವಾಗಿ
ಹ್ಮ್
ತೆಗೆದುಕೊಳ್ಳಬೇಕಾಗುತ್ತದೆ. ಅವರ ಕುಟುಂಬ ಕುಟುಂಬಕ್ಕೆ ಬಂದಿರುವಂಥ ಮಾ ಸಮಸ್ಯೆ ಮಾತ್ರ ಅಲ್ಲ, ಇದು ಇಡೀ ಊರಿಗೆ ಬಂದಿರುವಂತಹ ಸಮಸ್ಯೆ.
ಬೇರೆ ಟೈಮಲ್ಲಿ ಮಾತಾಡಬೇಕಾದ್ರೆ ಕರೆಕ್ಟಾಗಿ ಮಾತಾಡ್ತಾರೆ, ಅಲ್ಲಿ ಸಭೆಯಲ್ಲಿ ನಿಲ್ಬೇಕಾದ್ರೆ.
ಸೂಪರ್. ಸಭೆಯಲ್ಲಿ ಮಾತ್ರ ಮಾತಾಡಕ್ಕೆ
ಅದು
ಪ್ರೆಸೆಂಟ್
ಇವರು. ನೀವು ಗಾಡಿ ಹಂಗ ನಿಲ್ಸೋದು, ಮಲಗಿಸೋದೆ ಸ್ಪೆಷಲ್.
ಗಾಡಿ ಅದು ಗಾಡಿ ಹಾರಿದ್ದದು, ಕುಡ್ದ ಜಾಸ್ತಿ ಆದರೆ ಹಾರ್ತದೆ ಕೆಲವು ಸರ್ತಿ.
ನಿಮ್ದೇನಾದ್ರು ಹೇಳಿ ಸರ್ ನೋಡಿ.
ನಾನು ಯಾ
ಗಾಡಿನೂ ಟೈಟ್ ಆಗಿತ್ತು.
ಅದೇನೆ ಪೆಟ್ರೋಲ್ ಹಾಕೋ ಬದಲು ಬೇರೆ ಏನಾರು ಹಾಕಿದ್ರೇನೋ ಗಾಡಿಗೆ?
ಅದೇ ನಮ್ಮದು ಟ್ರೇಲರಲ್ಲಿ ಯಾವುದು ಅದು ನಾವು ಹಾಕಿದೆ ಗಾಡಿದ ಪೆಟ್ರೋಲ್ ಸರಿ ಇತ್ತು, ನಾವು ಹಾಕಿ ಜಾಸ್ತಿ ಆಯ್ತು ಅದು.
ಪೆಟ್ರೋಲ್ ಹಾಕೋ ಬದಲು. ಅಲ್ಲ, ಪ್ರೊಡ್ಯೂಸರ್ ಬೇರೆ, ಅವರು ಸ್ವಲ್ಪ ಇದು ಎಣ್ಣೆ ಮಾರಾಟ ತಾನೆ ನಿಮ್ಮ
ಹೌದೌದು, ಕರೆಕ್ಟ್
ಅಲ್ಪ ಇದೆಲ್ಲ ಬಂದ್ಬಿಡುತ್ತೆ ಏನಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅವರು ಸ್ವಲ್ಪ ಜಾಸ್ತಿ ಕುಡ್ತಿದ್ದಾರೆ ನಮಗೆ.